ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲಿ ನಾವು ಹೆಲ್ಮೆಟ್ MOUNTS ಮತ್ತೆ ಹೆಲ್ಮೆಟ್ ಬಗ್ಗೆ ಮಾತಾಡ್ತಾ ಇದೀರಿ, ಮತ್ತೆ ಮೋಟೋ ವ್ಲಾಗಿಂಗ್ಗೆ ಏನೇನು ಆಕ್ಸರೀಸ್ ಇದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ತೀನಿ. ಹೆಲ್ಮೆಟ್ ಮೌಂಟ್ ಅಲ್ಲೇ ನಮ್ಗೆ ನಾಲ್ಕೈದು ತರ ಮೌಂಟ್ ಇದೆ. ನಾನು ಈ ಸ್ಪೆಸಿಫಿಕ್ ಮೌಂಟ್ ಯಾಕೆ ಹೋದೆ ಮತ್ತೆ ಯಾವ ತರ ಮೌಂಟ್ ಇದೆ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಮೌಂಟ್ ಇರೋದು ಟೆಲಿಸಿನ್ ಅವ್ರದ್ದು. ಸೊ ಟೆಲಿಸಿನ್ ಅವ್ರದ್ದು ಈ ತರ ಬರುತ್ತೆ, ತುಂಬಾ ಬಲ್ಕಿ ಮತ್ತೆ ಚೆನ್ನಾಗಿದೆ ನೋಡೋದಕ್ಕೆಲ್ಲ. ಆದ್ರೆ ಒಂದೇನ್ ಇಶ್ಯೂ ಫೇಸ್ ಮಾಡಿದೆ ನಾನು ಅಂತಂದ್ರೆ, ನನ್ನ ಹೆಲ್ಮೆಟ್ ಅಲ್ಲಿ ಚಿನ್ನ ಹತ್ರ ಏರ್ ಮೌಂಟ್ ಇರುತ್ತಲ್ಲ, ಅದು ಒಂಚೂರು ಡಿಫ್ರೆಂಟ್ ಆಂಗಲ್ ಅಲ್ಲಿ ಇದೆ. ಅದೊಂಥರ ಫುಲ್ ಶೇಪ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಈ ಮೌಂಟ್ ನೀಟಾಗಿ ಕುಂತ್ಕೊಳೋದಿಲ್ಲ. ಈ ತರ ಫ್ಲಾಟ್ ಸರ್ಫೇಸ್ ಇದ್ರೆ ಕುಂತ್ಕೊಳುತ್ತೆ. ಸೊ ಎರಡನೇ ಪ್ರಾಬ್ಲಮ್ ಏನು ಅಂತಂದ್ರೆ, ನನ್ಗೆ ಆಂಗಲ್ ನೀಟಾಗಿ ಇಷ್ಟ ಆಗಿರ್ಲಿಲ್ಲ. ಸೊ ಇದು ತುಂಬಾ ಮೇಲೆ ಇರೋದು ಮತ್ತೆ ನನ್ನ ಫೇಸಿಗೆ ಅಡ್ಡ ಬರೋದು. ಸೊ ಒಂದು ಸೇಫ್ಟಿ ರೀಸನ್ ಇಂದ ನಾನು ತೆಗ್ದಾಕ್ಬೇಕಾಯ್ತು, ಮತ್ತೆ ಆಂಗಲ್ ನನ್ಗೆ ಇಷ್ಟ ಆಗಿಲ್ಲ. ಸೊ ಅದಕ್ಕೆ ನಾನು ಟೆಲಿಸಿನ್ಗೆ ಹೋಗಿಲ್ಲ. ಸೊ ಎರಡನೇ ಮೌಂಟ್ ಬಗ್ಗೆ ಮಾತಾಡಕ್ ಹೋದ್ರೆ, ನಮ್ಮ ಹತ್ರ BLUARMOR ಅವ್ರದ್ದು ಸ್ಟಿಕ್ಕಿ ಮೌಂಟ್ ಇದೆ. ಸೊ ನಮ್ಗೆ ಈ ತರ ಮೌಂಟ್ ಸಿಗುತ್ತೆ. ಇದ್ರಲ್ಲಿ ಹಿಂದೆಗಡೆ ತ್ರೀ ಎಮ್ದು ಟೇಪ್ ಹಾಕಿರ್ತಾರೆ. ಸೊ ಅದನ್ನ ನಾವು ಹೀಟ್ ಮಾಡಿ ಆ ಫಿಲಮ್ ನ ತೆಗ್ದು ಇದಕ್ಕೆ ಪ್ಲೇಸ್ ಮಾಡಿದ ತಕ್ಷಣ ಮೆತ್ಕೊಳುತ್ತೆ. ಈ ಗಮ್ಮು ಆ ಹೆಲ್ಮೆಟ್ ಹಿಡ್ಕೊಳೋ ತನಕ ನಾವು ಬಿಡ್ಬೇಕು. ಬಿಟ್ಟಿದಾದ್ಮೇಲೆ ನಮ್ಗೆ ಸೇಫ್ ಅಂಡ್ ಸೆಕ್ಯೂರ್ ಆಗಿರುತ್ತೆ. ನಾ ಇದುವರೆಗೂ ಇನ್ನ ಟೆಸ್ಟ್ ಮಾಡಿಲ್ಲ. ಏನಕ್ಕೆ ಅಂತಂದ್ರೆ ಇದಕ್ಕೆ ಅರಾಲ್ಡೈಟ್ ಅಂತ ಒಂದು ಸೊಲ್ಯೂಷನ್ ಬರುತ್ತೆ. ಆ ಸೊಲ್ಯೂಷನ್ ನ ಮಿಕ್ಸ್ ಮಾಡಿ ಹಾಕಿದ್ರೆ ಇದನ್ನ ಸೆಕ್ಯೂರ್ ಆಗಿರುತ್ತೆ ಅಂತ ನಾನು ಬೇರೆ ವಿಡಿಯೋಗಳಲ್ಲೆಲ್ಲ ನೋಡಿದ್ದೀನಿ. ಸೊ ಅದಕ್ಕಂತಾನೆ ನಾ ಇನ್ನ ಫಿನಿಶ್ ಮಾಡಿಲ್ಲ, ಇದನ್ನ ಮಾಡಿ ಟೆಸ್ಟ್ ಮಾಡ್ಬೇಕು. ಸೊ ಮೂರನೇದ್ ಬಂದು TELESIN MOUNT. ಇದು ಇದೊಂಥರ ಫಸ್ಟ್ ಮೌಂಟ್ ಮತ್ತೆ ಸೆಕೆಂಡ್ ಮೌಂಟ್ ಎರಡು ಕಂಬೈಂಡ್ ಆದಂಗಿದೆ. ಸೊ ಇದರಲ್ಲಿ ನಮ್ಗೆ ಸ್ಟ್ರಾಪ್ ಬರುತ್ತೆ, ವೆಲ್ಕ್ರೋ ಬರೋದಿಲ್ಲ. ಸೊ ನಮ್ ಸ್ಕೂಲ್ ಬ್ಯಾಗ್ ಅಲ್ಲೆಲ್ಲ ಯಾವ ತರ ನಮ್ಗೆ ಸ್ಟ್ರಾಪ್ ಇತ್ತು ಈ ಕಡೆ, ಅದೇ ತರ ಇದ್ರಲ್ಲೂ ಇದೆ. ಸೊ ನಾವು ಅದನ್ನ ಹಾಕಿದಾದ್ಮೇಲೆ ಆ ಎಕ್ಸ್ಟ್ರಾ ಮೆಟೀರಿಯಲ್ ನ ಅದಕ್ಕೆ ಸುತ್ತಿ ನೀಟಾಗಿ ಇಟ್ರೆ ನಮ್ಗೆ ಎಕ್ಸಸ್ ಮೆಟೀರಿಯಲ್ ಇರೋದಿಲ್ಲ. ಮತ್ತೆ ಇದರಲ್ಲಿ ತುಂಬಾ ಫ್ಲೆಕ್ಸಿಬಲ್ ಇದೆ. ನಿಮ್ ಹೆಲ್ಮೆಟ್ ಯಾವುದೇ ಶೇಪ್ ಇದ್ರೇನು ನೀಟಾಗಿ ಕುಂತ್ಕೊಳುತ್ತೆ. ಫ್ಲಾಟ್ ಸರ್ಫೇಸ್ ಇದ್ರೆ ಅಂತೂ ಕೇಳಕ್ಕೆ ಹೋಗ್ಬೇಡಿ, ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಫಸ್ಟ್ ಮೌಂಟ್ ಏನಕ್ಕೆ ಹೋಗಿಲ್ಲ ಅಂದ್ರೆ ಕ್ಯಾಮ್ರಾ ಆಂಗಲ್ ಚೆನ್ನಾಗಿರ್ಲಿಲ್ಲ. ಸೊ ಎರಡನೇ ಮೌಂಟ್ ಅಲ್ಲಿ ನನ್ಗೆ ಅಷ್ಟೊಂದು ಸೇಫ್ ಅಂತ ಅನ್ಸಿರ್ಲಿಲ್ಲ. ಸೊ ಇದ್ರಲ್ಲಿ ಸ್ಟ್ರಾಪ್ ಇರೋದ್ರಿಂದ ಒಂದ್ ಕಡೆ ಕಟ್ ಆದ್ರೂ ಇನ್ನೊಂದ್ ಕಡೆ ನಿಮ್ಗೆ ಸೆಕ್ಯೂರ್ ಆಗಿ ಇಟ್ಕೊಂಡಿರುತ್ತೆ. ಸೊ ಅದೊಂದು ಗ್ಯಾರಂಟಿ ಇದೆ. ಆಂಗಲ್ಲು ಚೆನ್ನಾಗಿದೆ, ಸೇಫ್ಟಿನೂ ಇದೆ ಅಂತಂದಿದ್ದಕ್ಕೆ ನಾನು ಇದಕ್ಕೆ ಹೋದೆ. ಇದ್ರಲ್ಲಿ ನಮ್ಗೆ ಜೆ ಹುಕ್ ಬರುತ್ತೆ. ಸೊ ನೀವು ತಗೊಳೋವಾಗ ನೋಡ್ಕೊಂಡಿರಿ, ಒಂದೊಂದ್ಸಲಿ ನಮ್ಗೆ ಜೆ ಹುಕ್ ಸಿಗೋದಿಲ್ಲ ಮೌಂಟ್ ಜೊತೆ. ಸೊ ಇದನ್ನ ಸಪ್ರೇಟ್ ಬುಕ್ ಮಾಡ್ಕೊಬೇಕು. ಅದ್ರಲ್ಲಿ ಸ್ಕ್ರೂನು ಅಷ್ಟೇ ಸಿಗೋದಿಲ್ಲ. ನಾನ್ ಮಾಡಿದ ತಪ್ಪು ಅದೇನೆ, ಮೌಂಟ್ ನ ಬುಕ್ ಮಾಡದೆ ಜೆ ಹುಕ್ ಎಲ್ಲ ಇರುತ್ತೆ ಅಂತ ಫೋಟೋ ಅಲ್ಲಿ ನೋಡಿ. ಆದ್ರೆ ಕೆಳಗಡೆ ಒಂದ್ಸಲಿ ನೋಡ್ಕೊಳ್ಳಿ ಏನೇನ್ ಇನ್ಕ್ಲೂಡ್ ಆಗಿರುತ್ತೆ ಅಂತ. ನಾನು ಇದನ್ನ ತಗೊಂಡು ಮತ್ತೆ ಜೆ ಹುಕ್ ತಗೊಂಡು ಮತ್ತೆ ಅದಕ್ಕೆ ಸ್ಕ್ರೂ ಇರಲಿಲ್ಲ ಅಂತ ಗೊತ್ತಾದ್ಮೇಲೆ ಮತ್ತೆ ಸ್ಕ್ರೂ ತಗೊಂಡಿದ್ದಕ್ಕೆ ನನ್ಗೆ almost all four to five hundred rupees ಹಂಗಾಯ್ತು. ಸೊ ಮೊದಲನೇ ಮೌಂಟ್ ಮಾತ್ರ ನಾನು ಆಫ್ಲೈನ್ ಅಲ್ಲಿ ತಗೊಂಡಿದ್ದು, ಆದ್ರೂ ಆನ್ಲೈನ್ ಅಲ್ಲಿ ಸಿಗುತ್ತೆ. ಸೊ ನಾನು ಎಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಮೈಕ್ ನನ್ನ ಹತ್ರ ಮೋನೋ ಆಡಿಯೋ ಅವ್ರದ್ದು ಎ you four hundred ಅಂತ ಬರುತ್ತೆ ಮೈಕು, ಅದನ್ನು ಲಿಂಕ್ ಅಲ್ಲಿ ಹಾಕಿರ್ತೀನಿ. ಸೊ ಮೈಕ್ ನ ನಾನು ಇಲ್ಲಿ ಸೆಟಪ್ ಮಾಡಿ ಮಿಕ್ಕಿರೋ ಎಕ್ಸಸ್ ವೈರ್ನೆಲ್ಲ ಈ ಕಡೆ ಬಿಟ್ಟಿದ್ದೀನಿ. ಅದಾದ್ಮೇಲೆ ನಮ್ಗೆ ಹೆಡ್ಫೋನ್ ಜಾಕ್ ಏನಿರುತ್ತಲ್ಲ ಅದನ್ನ ಆಚೆ ಇಟ್ಕೊಂಡಿರ್ತೀನಿ, ಯಾಕಂದ್ರೆ ನಮ್ಮ ಆಕ್ಷನ್ ಕ್ಯಾಮ್ರಾಗೆ ಕನೆಕ್ಟ್ ಆಗ್ಬೇಕು. ಸೊ ಅದ್ರಲ್ಲೇ ನಿಮ್ಗೆ three point five M M adapter ಕೊಟ್ಟಿರ್ತಾರೆ. ಸೊ ನೀವು ಆಡಿಯೋಗೆ ಏನಾದ್ರು ಯೂಸ್ ಮಾಡಿದ್ರೆ ನಿಮ್ಗೆ ಇದು ಬೇಕೇ ಬೇಕು. ಸೊ ಕಂಪ್ಯಾಟಬಲ್ ಇರೋದಿಲ್ಲ. ಸೊ ಈ ತರ ಅಡಾಪ್ಟರ್ ಕೊಟ್ಟಿರ್ತಾರೆ. ಸೊ ಈ ತರ ಅಡಾಪ್ಟರ್ ಇಲ್ಲ ಅಂದ್ರೆ ನಿಮ್ಗೆ ಯೂಸ್ಲೆಸ್ ಅದು. ಸೊ ಆಲ್ರೆಡಿ ನಾನು ಶೂಟ್ ಮಾಡಿರೋ ಎಲ್ಲ ವ್ಲಾಗ್ ಅಲ್ಲೂ ಅದೇ ಮೈಕೆ ಯೂಸ್ ಮಾಡ್ಕೊಂಡು ಮಾಡಿರೋದು. ಸೊ ಬೇಸಿಕ್ಲಿ ನೀವೇ ರಿಸಲ್ಟ್ಸ್ ನೋಡಿರ್ತೀರಾ. ಸೊ ಮೋಟೋ ವ್ಲಾಗಿಂಗ್ ಎಲ್ಲ ನಾನು ಇದೇ ಸೆಟಪ್ ಅಲ್ಲೇ ಮಾಡಿರೋದು, ಹೋಗಿ ನೋಡ್ಕೊಂಡ್ ಬನ್ನಿ. ಹೆಲ್ಮೆಟ್ ನಿಮ್ಗೆ ಬಜೆಟ್ ವೈಸ್ ನೀವು ತಗೊಂಬೋದು, ಆದ್ರೆ ನಾನ್ ಯಾವ್ದಕ್ ಹೋಗಿದ್ದು ಅಂತಂದ್ರೆ ಎಲ್ ಎಸ್ ಅವರ ಸ್ಟೆಲ್ಲರ್ ಮಾಡೆಲ್ ಹೋಗಿದ್ದು. ಸೊ ನನ್ನ ಹತ್ರ ಪ್ರೀವಿಯಸ್ ಆಗಿ ಆಕ್ಸರ್ ಅವರ ಹೆಲ್ಮೆಟ್ ಇತ್ತು. ಸೊ ನಾನು ಇದನ್ನ ತ್ರೀ ಇಯರ್ಸ್ ಕಾಲೇಜ್ ಯೂಸ್ ಮಾಡ್ತಾ ಇದ್ದೆ. ಸೊ ಇದರಲ್ಲಿ ಕುಷನಿಂಗ್ ಎಲ್ಲ ಒಂಚೂರು ಹಾರ್ಡ್ ಆಗಿರೋದ್ರಿಂದ ನಾನು ಅಪ್ಗ್ರೇಡ್ ಮಾಡ್ಲೇಬೇಕಾಗಿತ್ತು. ಅಪ್ಗ್ರೇಡ್ ಅಂತ ಏನು ಕರೀತಾ ಇದೀನಿ ಅಂದ್ರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸ್ಪೋರ್ಟ್ಸ್ ಬೈಕ್ ತಗೊಬೇಕಂತ ನೋಡ್ತಾ ಇದ್ರಿ. ಸೊ ಹೆಂಗಿದ್ರು ನಾವು ಸ್ಪೋರ್ಟ್ಸ್ ಬೈಕ್ ತಗೊಂತೀರಿ ಅಂತ ನಾನು ಈ ಹೆಲ್ಮೆಟ್ ಶಿಫ್ಟ್ ಆದೆ. ಆಕ್ಸರ್ ಮತ್ತೆ ಎಲ್ ಎಸ್ ಟು ಅಲ್ಲೂ ಸಿಮಿಲರ್ ಮಾಡೆಲ್ಸ್ ಇದೆ ಫೈವ್ ತೌಸಂಡ್ ಬಜೆಟ್ ಅಲ್ಲಿ. ಆದ್ರೆ ಈ ಹೆಲ್ಮೆಟ್ ಬಂದು ನನ್ಗೆ ಟೆನ್ ತೌಸಂಡ್ ಕಾಸ್ಟ್ ಆಯ್ತು. ಏನಕ್ಕೆ ಅಂತಂದ್ರೆ ನಿಮ್ಗೆ ಇದೇ ತರ ಕುಷನಿಂಗ್ ಅಲ್ಲೂ ಎಲ್ ಎಸ್ ಟು ಅಲ್ಲಿ ಸಿಗುತ್ತೆ, ಆಲ್ರೆಡಿ ನನ್ನ ಹತ್ರ ಇದೆ. ಸೊ ನನಗೆ ಇದು ಜಾಸ್ತಿ ಸೇಫ್ ಅಂತ ಅನ್ಸಿಲ್ಲ. ಸೊ ಅದಕ್ಕೆ ನಾನು ಈ ಹೆಲ್ಮೆಟ್ ಹೋದು. ಈ ಹೆಲ್ಮೆಟ್ ಹಾಕೊಂಡ್ರೆ ನೀವು ಹೆಲ್ಮೆಟ್ ಹಾಕೊಂಡ್ರೆ ಫೀಲೇ ಇರೋದಿಲ್ಲ. ಸೊ ಆ ವೇಟ್ ಗಿನ್ನ ನಮ್ಗೆ ಕಂಫರ್ಟ್ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಜಾಸ್ತಿ ರೈಡ್ಸ್ ಹೋಗೋದ್ರಿಂದ ನಾನು ಈ ಹೆಲ್ಮೆಟ್ ಶಿಫ್ಟ್ ಆದೆ. ಸೊ ಈ ಹೆಲ್ಮೆಟ್ ಅಲ್ಲೂ ನಾನು ರೈಡ್ ಮಾಡಿದೀನಿ. ಸೊ ನಮ್ಗೆ ಇದ್ರಲ್ಲಿ ಚೀಕ್ ಪ್ಯಾಡ್ ತರ ಬರುತ್ತೆ, ಆದ್ರೆ ಚಿನ್ನಗ್ ಮಾತ್ರ ಸಪೋರ್ಟ್ ಇರುತ್ತೆ. ಆದ್ರೆ ಈ ಹೆಲ್ಮೆಟ್ ಅಲ್ಲಿ ನೀವು ನೋಡಿದ್ರೆ ಎಲ್ ಎಸ್ ಟು ಅಲ್ಲಿ ಫುಲ್ ಫೇಸ್ ಕವರ್ ಆಗುತ್ತೆ. ಸೊ ನಿಮ್ ರೈಡ್ ಮಾಡೋದಕ್ಕೆ ಕಾನ್ಫಿಡೆನ್ಸ್ ಇರುತ್ತೆ ಮತ್ತೆ ಕಂಫರ್ಟಬಲ್ ರೈಡ್ ಇರುತ್ತೆ. ಸೊ ಅದಕ್ಕೆ ನಾನು ಎಲ್ ಎಸ್ ಟು ಹೋಗಿದ್ದು. ಸೊ ಟೆನ್ ತೌಸಂಡ್ ಗೆ ಒಳ್ಳೆ ಹೆಲ್ಮೆಟ್ ಇದು. ನೀವೇನಾದ್ರೂ ತಗೊಂತ ಇದ್ರೆ ಬಜೆಟ್ ಅನ್ನೋದಕ್ಕಿನ್ನ ನಿಮ್ ಸೇಫ್ಟಿ ನೋಡ್ಕೊಂಡು ಒಳ್ಳೆ ಹೆಲ್ಮೆಟ್ ತಗೊಳ್ಳಿ. ಹೆಂಗಿದ್ರು ತಗೊಳ ತಗೊಂತೀರಾ, ಒಂದೇ ಸಲ ಚೆನ್ನಾಗಿರೋದ್ ತಗೊಳ್ಳಿ. ಸೊ ನೀವು ಹೆಲ್ಮೆಟ್ ಇಂದ ಆಕ್ಸಿಡೆಂಟ್ಸ್ ಆಗುತ್ತೆ, ಜಾಸ್ತಿ ಕಾಸ್ಟ್ಲಿ ತಗೊಬೇಕಂತ ಏನಿಲ್ಲ. ಸೊ ಸುಮ್ನೆ ನೀವು ನಿಂತಿದ್ರು ಯಾರಾದ್ರೂ ಬಂದ್ ಗುದ್ರೇನು ನಿಮ್ಗೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಅವ್ರ ಹತ್ರ ಇರೋ ಗಾಡಿ ನೋಡ್ಕೊಂಡು ಅವರು ಬಜೆಟ್ ಸೆಟ್ ಮಾಡ್ತಾರೆ ಹೆಲ್ಮೆಟ್ ಗೆ. ನನ್ನನ್ ಕೇಳಕ್ ಹೋದ್ರೆ ಸೇಫ್ಟಿ ಪ್ರೊಟೆಕ್ಷನ್ ಅಲ್ಲಿ ಕಾಂಪ್ರಮೈಸ್ ಆಗ್ಬೇಡಿ. ನಿಮ್ ಹತ್ರ ಎಷ್ಟ್ ಬಜೆಟ್ ಇರುತ್ತೋ ಅಷ್ಟು ನೀವು ಹಾಕೊಂಡು ಒಳ್ಳೆ ಹೆಲ್ಮೆಟ್ ಮತ್ತೆ ಒಳ್ಳೆ ಗೇರೆ ತಗೊಳ್ಳಿ. ಯಾಕಂದ್ರೆ ಆಕ್ಸಿಡೆಂಟ್ಸ್ ಹೆಂಗ್ ಕಾಸ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಮೌಂಟ್ ಹೆಲ್ಮೆಟ್ ಮತ್ತೆ ಮೈಕ್ ಬಗ್ಗೆ ಮಾತಾಡಿದಾಯ್ತು. ಸೊ ಬೇಸಿಕ್ ಆಕ್ಸೆಸರೀಸ್ ಎಲ್ಲ ಏನೇನ್ ಬೇಕಂತ ಹೇಳ್ತೀನಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್, ನಮ್ಗೆ ಆಕ್ಷನ್ ಕ್ಯಾಮ್ರಾ ಬೇಕು. ಒಳ್ಳೆ ಆಕ್ಷನ್ ಕ್ಯಾಮ್ರಾ ಇದ್ದಷ್ಟು ನಿಮ್ಗೆ ಒಳ್ಳೆ ಕಂಟೆಂಟ್ ಸಿಗುತ್ತೆ. ಸೊ ಕ್ವಾಲಿಟಿ ಕಂಟೆಂಟ್ ನ ಫಿಲ್ಮ್ ಮಾಡ್ಬೋದು. ಸೊ ನಾನ್ ಯೂಸ್ ಮಾಡ್ತಾ ಇರೋದು ಯಾವ ಕ್ಯಾಮ್ರಾ ಅಂದ್ರೆ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅವರ ಏಸ್ ಪ್ರೋ ಯೂಸ್ ಮಾಡ್ತಾ ಇರೋದು. ಸೊ ಇದ್ರಲ್ಲಿ ನಮ್ಗೆ eight K resolution, two X zoom ಎಲ್ಲ ತರ ಫೀಚರ್ಸ್ ಇದೆ. ಇದ್ರದ್ದೇ ಒಂದು ಸಪ್ರೇಟ್ ವಿಡಿಯೋ ತೇಜಸ್ ಮಾಡ್ತಿದ್ದಾನೆ. ಸೊ ಅವ್ನ ಚಾನಲ್ ಅಲ್ಲಿ ಅವ್ನು ಅಪ್ಲೋಡ್ ಮಾಡಿದ ತಕ್ಷಣ ಲಿಂಕ್ ಹಾಕ್ತೀನಿ. ಸೊ ಏನೇ ಇದ್ರೂ ಅವನು ಆ ವಿಡಿಯೋ ತಿಳಿಸ್ಕೊಡ್ತಾನೆ.
ಸೊ ನಾನು ಬೇಸಿಕ್ಲಿ ಇನ್ಸ್ಟಾ ತ್ರೀ ಸಿಕ್ಸ್ಟಿಗೆ ಯಾಕೆ ಹೋಗಿದ್ದು, ಗೋಪ್ರೋಗೆ ಹೋಗ್ಬೋದಾಗಿತ್ತಲ್ಲ. ಆದ್ರೆ ನನಗೆ ಗೋಪ್ರೋ ಅಲ್ಲಿ ಜಾಸ್ತಿ ಓವರ್ ಹೀಟಿಂಗ್ ಪ್ರಾಬ್ಲಮ್ಸ್ ಬಂದಿದೆ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ. ನಮಗೆ ಏಟ್ ಕೆ ರೆಸೊಲ್ಯೂಷನ್ ಇದೆ, ದೊಡ್ಡ ಸೆನ್ಸರ್ ಇರೋದ್ರಿಂದ ನೈಟ್ ಹೊತ್ತು ಒಳ್ಳೆ ಕ್ವಾಲಿಟಿಯಲ್ಲೇ ವಿಡಿಯೋ ಫಿಲಮ್ ಮಾಡ್ಬೋದು. ಸೊ ನೈಟ್ ಹೊತ್ತು ನಾನು ಯಾವತ್ತೂ ರೈಡ್ ಹೋಗಿಲ್ಲ, ಅಕಸ್ಮಾತ್ ಮಾಡಿದ್ರೆ ನಿಮ್ಗೆ ಆ ಕ್ಲಿಪ್ಸ್ ಹಾಕ್ತೀನಿ. ಬೇಸಿಕ್ಲಿ ನಾನು ಗೋಪ್ರೋ ಮತ್ತೆ ಇನ್ಸ್ಟಾ ತ್ರೀ ಸಿಕ್ಸ್ಟಿನ ಕಂಪೇರ್ ಮಾಡ್ತಲ್ಲ. ಸೊ ಫೀಚರ್ಸ್ ಯಾವ್ದ್ರಲ್ಲಿ ಚೆನ್ನಾಗಿದೆ ಮತ್ತೆ ಯಾವ್ದು ಸೂಟ್ ಆಗುತ್ತೆ ಅನ್ನೋದ್ರಲ್ಲಿ ನಾನು ಈ ಕ್ಯಾಮ್ರಾ ತಗೊಂಡಿದ್ದು. ಸೊ ನಮ್ಗೆ ಬಾಕ್ಸ್ ಅಲ್ಲಿ ಮೌಂಟು ಮತ್ತೆ ಕ್ವಿಕ್ ರಿಲೀಸ್ ಎಲ್ಲ ಸಿಗುತ್ತೆ. ಸೊ ಮೋಟೋ ವ್ಲಾಗಿಂಗ್ ಏನೇನ್ ಬೇಕೋ ನಮ್ಗೆಲ್ಲ ಇರುತ್ತೆ. ನಾವು ಹೆಲ್ಮೆಟ್ ಮೌಂಟು ಮತ್ತೆ ಹೆಲ್ಮೆಟ್ ತಗೊಂಡ್ರೆ ಮುಗೀತು. ಮತ್ತೆ ರೈಡ್ ಹೋಗ್ಬೇಕಂದ್ರೆ ಸೇಫ್ಟಿ ಗೇರ್ಸ್ ಬೇಕು. ಸೊ ಇದೆಲ್ಲ ತಗೊಂಡ್ರೆ ನಮ್ಗೆ ಮುಗೀತು. ಸೊ ಈ ಕ್ಯಾಮ್ರಾ ಒಳ್ಳೆ ಕ್ಯಾಮ್ರಾ ಅಂತ ಹೇಳ್ತೀನಿ. ಫಾರ್ಟಿ ಫೈವ್ ತೌಸಂಡ್ ಅರೌಂಡ್ ಹಂಗ್ ಬಂದಿದೆ. ಸೊ ನಿಮ್ಗೆ ಬಜೆಟ್ ಅಲ್ಲಿ ಬೇಕು ಅಂತಂದ್ರೆ ನಿಮ್ ಫೋನ್ ಯೂಸ್ ಮಾಡ್ಕೊಂಡೆ ನೀವು ಮೋಟೋ ವ್ಲಾಗಿಂಗ್ ಮಾಡ್ಬೋದು. ಅಂದ್ರೆ ನನ್ನ ಹೆಲ್ಮೆಟ್ ಅಲ್ಲಿ ಯಾವ ತರ ಮೌಂಟ್ ಇದೆಯೋ ಅದೇ ತರದ್ದು ನಿಮ್ಗೆ ಫೋನ್ ಮೌಂಟು ಬರುತ್ತೆ. ಸೊ ನೀವು ಫೋನ್ ಯೂಸ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಬೋದು. ಸ್ಪೀಡ್ ಹೋಗೋದ್ರಿಂದ ನಿಮ್ಗೆ ಅಷ್ಟೊಂದು ಸೇಫ್ಟಿ ಇರೋದಿಲ್ಲ. ಅದಕ್ಕೆ ನಾನು ಅದನ್ನ ಜಾಸ್ತಿ ರೆಕಮೆಂಡ್ ಮಾಡಕ್ ಹೋಗೋದಿಲ್ಲ. ಆದ್ರೆ ನಿಮ್ಗೆ ಯಾವ್ದಾದ್ರು ಫೋನಲ್ಲಿ ಏನಾದ್ರು ಮಾಡ್ತೀರಾ ಅಂದ್ರೆ ನಾನು ಒಂದು ಒಳ್ಳೆ ಮೌಂಟ್ ನ ಸಜೆಸ್ಟ್ ಮಾಡಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಇದೊಂಚೂರು ಆಫ್ ಟಾಪಿಕ್ ಹೋಗುತ್ತೆ. ನಾನು ಎಲ್ಲರಿಗೂ ಒಂದು ರಿಮೈಂಡರ್ ಏನ್ ಕೊಡ್ಬೇಕು ಅಂತಂದ್ರೆ, ನೀವು ಮೋಟೋ ವ್ಲಾಗಿಂಗ್ ಸೆಟಪ್ ಎಲ್ಲ ಮಾಡಿದೆಲ್ಲ ನೋಡಿದಾದ್ಮೇಲೆ ರೈಡ್ ಹೋಗೇ ಹೋಗ್ತೀರಾ. ಸೊ ರೈಡ್ ಮಾಡಿದಿರಾ ನೀವು ಇಷ್ಟೆಲ್ಲ ಸೆಟಪ್ ಮಾಡ್ಕೊಂಡು ಹೋಗೋದಿಲ್ಲ. ಸೊ ನೀವು ಅಕಸ್ಮಾತ್ ರೈಡ್ ಹೋದ್ರೆ ಬೇಸಿಕ್ಲಿ ನಿಮ್ಗೊಂಚೂರಾದ್ರೂ ಸೇಫ್ಟಿ ಪ್ರೊಟೆಕ್ಷನ್ ಇರಬೇಕು, ಒಂದು ಒಳ್ಳೆ ಹೆಲ್ಮೆಟ್ ಮತ್ತೆ ಕೈ ಗ್ಲೌಸ್ ಇರಬೇಕು. ಸೊ ಹಂಗೇನೆ ನಿಮ್ಗೆ ರೈಡಿಂಗ್ ಬೂಟ್ಸ್, ಜಾಕೆಟ್ ಮತ್ತೆ ರೈಡಿಂಗ್ ಪ್ಯಾಂಟ್ಸ್ ತಗೊಳ್ಳಿ. ರೈಡಿಂಗ್ ಪ್ಯಾಂಟ್ಸ್ ಆಗಿಲ್ಲ ಅಂದ್ರೂ ನೀವು ನೀ ಗಾರ್ಡಿಂದ ಸ್ಟಾರ್ಟ್ ಮಾಡ್ಬೋದು. ಬಜೆಟ್ ಜಾಸ್ತಿ ಇಲ್ಲ ಅಂತಂದ್ರೆ ನೀ ಪ್ಯಾಡ್ಸ್ ತಗೊಂಡು ರೈಡಿಂಗ್ ಪ್ಯಾಂಟ್ಸ್ ಗೆ ಅಪ್ಗ್ರೇಡ್ ಮಾಡ್ಕೊಬೋದು. ಸೊ ನಾನ್ ತಕ್ಷಣಕ್ಕೆ ಇವಾಗ ಹಾರ್ಲಿ ಡೇವಿಡ್ಸನ್ ರೆಸ್ಟೋರೇಷನ್ ಪ್ರಾಸೆಸ್ ಅಲ್ಲಿ ಇದ್ದೀನಿ. ಸೊ ಜಾಸ್ತಿ ಆದ್ರೂ ರೈಡ್ ಪ್ಲಾನ್ ಮಾಡ್ತಲ್ಲ. ಸೊ ನನ್ ಸೇಫ್ಟಿ ಗೇರ್ ಯಾವ್ದಾದ್ರು ಅಂತಂದ್ರೆ ಹೆಲ್ಮೆಟ್ ಮತ್ತೆ ಗ್ಲೌಸ್ ಈಗ ತಕ್ಷಣಕ್ಕಿದೆ. ರೈಡಿಂಗ್ ಜಾಕೆಟ್ ನೋಡ್ತಾ ಇದ್ದೀನಿ, ಅದು ಒಂದ್ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಯಾಕಂದ್ರೆ ನಾನ್ ನೋಡ್ತಾ ಇರೋಂತ ಸ್ಪೆಸಿಫಿಕ್ ರೈಡಿಂಗ್ ಜಾಕೆಟ್ ನನ್ಗೆ ಸಿಗ್ತಾ ಇಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಟೈಮ್ ಆದ್ರೂ ಪರವಾಗಿಲ್ಲ, ಒಳ್ಳೆ ಜಾಕೆಟ್ ತಗೋಣ ಅಂತ ಇದ್ದೀನಿ. ಸೊ ನಿಮ್ಮ ಹತ್ರ ಇವಾಗ ತಕ್ಷಣಕ್ಕೆ ಬಜೆಟ್ ಇಲ್ಲ, ಸೊ ಹೆಲ್ಮೆಟ್ ಇದೆ ಅಂತ ಅಂದ್ರೆ ನೀವು ಫುಲ್ ಸ್ಲೀವ್ ಯಾವ್ದಾದ್ರು ಲೆದರ್ ಜಾಕೆಟ್ ಇಲ್ಲ ಜೀನ್ಸ್ ಜಾಕೆಟ್ ಆದ್ರೂ ಹಾಕೊಳ್ಳಿ ಸೇಫ್ಟಿಗೆ. ಮತ್ತೆ ಪ್ಯಾಂಟ್ಸ್ ಒಳ್ಳೆ ಜೀನ್ಸ್ ಇದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಇಂಪ್ಯಾಕ್ಟ್ ಏನಾದ್ರೂ ಆದ್ರೇನು ಅವೆರಡು ಅಬ್ಸರ್ವ್ ಮಾಡುತ್ತೆ. ಸೊ ಹಾರ್ಡ್ ಮೆಟೀರಿಯಲ್ ಇದ್ದಷ್ಟು ನಿಮ್ಗೆ ಒಳ್ಳೇದು. ಸೊ ರೀಸೆಂಟ್ ಆಗಿ ಒಂದು ಆಕ್ಸಿಡೆಂಟ್ ಆಯ್ತು ಇಂಡಿಪೆಂಡೆನ್ಸ್ ಡೇ ದಿನ, ನೀವು ಆಲ್ರೆಡಿ ನೋಡಿರ್ತೀರಾ. ಸೊ ಮೇಲೆಗಡೆ ಲಿಂಕ್ ಹಾಕಿರ್ತೀನಿ. ಸೊ ಆ ಆಕ್ಸಿಡೆಂಟ್ ಅಲ್ಲಿ ಸೊ ರೈಡರ್ ಬಂದು ಸೇಫ್ಟಿ ಪ್ರೊಟೆಕ್ಷನ್ ಆಗಿ ಏನೂ ಇರ್ಲಿಲ್ಲ ಹೆಲ್ಮೆಟ್ ಬಿಟ್ಟು. ಅದು ಆಕ್ಸೋರ್ ಹೆಲ್ಮೆಟ್ ಹಾಕಿದ್ರು. ಅದಿಲ್ಲ ಅಂದಿದ್ರೆ ಅವ್ರಿಗೆ ಮೇಜರ್ ಏನಾದ್ರೂ ಇಂಪ್ಯಾಕ್ಟ್ ಆಗಿರೋದು. ಸೊ ಅವರು ರೈಡಿಂಗ್ ಜಾಕೆಟ್ ಹಾಕಿಲ್ಲ, ಗ್ಲೌಸ್ ಹಾಕಿಲ್ಲ, ಏನು ಹಾಕಿರಲಿಲ್ಲ. ಬೇಸಿಕ್ಲಿ ಒಂದು ಟ್ರ್ಯಾಕ್ ಪ್ಯಾಂಟ್ ಮತ್ತೆ ಸ್ವೆಟ್ ಶರ್ಟ್ ಹಾಕೊಂಡು ಇಂಡಿಪೆಂಡೆನ್ಸ್ ಡೇ ರೈಡ್ ಬಂದಿದ್ದಾರೆ. ಹೆಲ್ಮೆಟ್ ಇಂಪ್ಯಾಕ್ಟ್ ಏನಾಗಿದೆ, ಆ ವೈಸರ್ ಗ್ಲಾಸ್ ಬರುತ್ತಲ್ಲ, I patch ನ ಕಟ್ ಮಾಡಿದೆ. ಅಕಸ್ಮಾತ್ ಹೆಲ್ಮೆಟ್ ಇರ್ಲಿಲ್ಲ ಅಂದ್ರೆ ಯೋಚನೆ ಮಾಡಿ ಎಂತ ಇಂಪ್ಯಾಕ್ಟ್ ಆಗಿರೋದು ಅಂತ.
ಅದ್ರಲ್ಲಿ ಅವ್ರ ಹಿಂದೆಗಡೆ ಒಬ್ರು ಪಿಲಿಯನ್ ಕುಂತಿದ್ರು. ಸೊ ಅವ್ರುನು ಸೇಮ್ ಹಂಗೇನೆ ಇಬ್ರು ಸ್ಲಿಪ್ಪರ್ಸ್ ಹಾಕೊಂಡಿದ್ರು. ಸೊ ಇಬ್ರು ಬಿದ್ದಿದ್ದಾರೆ, ಹಿಂದೆಗಡೆ ಇರೋರ್ಗೆ ಹೆಲ್ಮೆಟ್ ಇರ್ಲಿಲ್ಲ, ಅವ್ರು ಒದ್ಲಾಡ್ತಾ ಇದ್ರು. ಅದಕ್ಕೇನೆ ಸೇಫ್ ಆಗಿ ನೀವು ರೈಡ್ ನ ಮುಗಿಸ್ರಿ. ಜಾಸ್ತಿ ಗೇರ್ ಇಲ್ಲ ಅಂದ್ರು ಕಡಿಮೆ ಸ್ಪೀಡ್ ಲಿಮಿಟೆಡ್ ಆಗಿ ಇಟ್ಕೊಂಡು ಓಡಿಸ್ರಿ. ಹಂಗ ಅನ್ಬಿಟ್ಟು ರೈಡಿಂಗ್ ಜಾಕೆಟ್ ಎಲ್ಲ ತಗೊಂಡ್ ಜೋರಾಗಿ ಹೋಗ್ರಿ ಅಂತ ಹೇಳ್ತಾ ಇಲ್ಲ ನಾನು. ರೈಡಿಂಗ್ ಗೇರ್ ಇಲ್ದಿರೋ ಟೈಮಲ್ಲಿ ಸೇಫರ್ ಸೈಡ್ ಅಲ್ಲಿ ಇರ್ಬೇಕು ಅಂದ್ರೆ ಲೋ ಸ್ಪೀಡ್ ಅಲ್ಲಿ ಇದ್ರೆ ಇನ್ನ ಒಳ್ಳೇದು. ಏನಾದ್ರೂ ಆಗ್ಬೋದು, ಅದಕ್ಕೆ ಒಂಚೂರು ಹುಷಾರಾಗಿರಿ. ಈಗ ಬೇಸಿಕ್ಲಿ ನಾವು ವ್ಲಾಗ್ ಮಾಡ್ಬೇಕು ಅಂತಂದ್ರೆ ಏನೇನ್ ಬೇಕು ಮತ್ತೆ ಕಾರಲ್ಲಿ ಏನಾದ್ರು ವಿಡಿಯೋ ಮಾಡ್ತೀರಾ ಅಂದ್ರೆ ಏನೇನ್ ಆಕ್ಸೆಸರೀಸ್ ಇರ್ಬೇಕು ಅಂತ ತೋರಿಸ್ತೀನಿ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್ ಬಂದು ನಮ್ಗೆ ಟ್ರೈಪಾಡ್ ಇದೆ. ಸೊ ಟ್ರೈಪಾಡ್ ನಮ್ಗೆ ಎಲ್ಲಾದ್ರೂ ಟ್ರಾವೆಲ್ ಮಾಡುವಾಗ ಇಲ್ಲ ಎಲ್ಲಾದ್ರೂ ನಾವು ಹೋದಾಗ ನಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಕ್ಯಾಮ್ರಾ ನಾವು ಕೈಯಲ್ಲಿ ಹಿಡ್ಕೊಂಡಾಗ ನಮ್ಗೆ ಕೈ ಕ್ರ್ಯಾಂಪ್ ಆಗುತ್ತೆ. ಸೊ ಕ್ರ್ಯಾಂಪ್ ಆಗಿ ನೋವು ಹಿಡ್ಕೊಂಡ್ರೆ ನಾವು ವ್ಲಾಗ್ ಎಲ್ಲ ಏನ್ ಕೆಲ್ಸನೂ ಮಾಡಕ್ ಆಗೋದಿಲ್ಲ. ಸೊ ಅದಕ್ಕೆ ಟ್ರೈಪಾಡ್ ಇದ್ರೆ ನಿಮ್ಗೆ ಈಸಿ ಆಗಿರುತ್ತೆ. ಸೊ ನೀವೆಲ್ಲಾದ್ರೂ ಹೋಟೆಲ್ಗೆ ಹೋದಾಗೂನು ನೀವು ಟ್ರೈಪಾಡ್ ಈ ತರ ತಕ್ಕೊಂಡು ನಿಮ್ ಮುಂದೆ ಇಟ್ಕೊಂಡು ವಿಡಿಯೋ ಮಾಡ್ಬೋದು. ಸೊ ಯಾರಿಗಾದ್ರೂ ಕ್ಯಾಮ್ರಾ ಇಟ್ಕೊಳ್ಳಿ ಅಂತ ಅನ್ಬಿಟ್ಟು ಅವ್ರ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡೋ ಅವಶ್ಯಕತೆನೂ ಇರೋದಿಲ್ಲ. ಸೊ ಟ್ರೈಪಾಡ್ ಇದ್ರೆ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ನಾನು ಈ ಮೂರು ಪ್ರಾಡಕ್ಟ್ಸ್ ಯಾವ್ದು ತೋರಿಸ್ತೀನಿ ಎಲ್ಲ ನಾನು ಜಿ ಟಿ ಪ್ರಾಡಕ್ಟ್ಸ್ ಅಲ್ಲಿ ತಗೊಂಡಿದ್ದು, ತಗೊಂಬಂದಿರೋದನ್ನು ವಿಡಿಯೋ ಮಾಡಿದೀನಿ, ಅದನ್ನು ಲಿಂಕ್ ಮಾಡಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಪ್ರೈಸಿಂಗ್ ಎಲ್ಲ ಕೆಳಗಡೆ ಲಿಸ್ಟ್ ಆಗಿರುತ್ತೆ. ಸೊ ಸೆಕೆಂಡ್ ಪ್ರಾಡಕ್ಟ್ ಬಂದು ನಮ್ಮ ಹತ್ರ ಸಕ್ಷನ್ ಕಪ್ ಇದೆ. ಸೊ ಸಕ್ಷನ್ ಕಪ್ ನೀವು ಯಾವ್ದೇ ಫ್ಲಾಟ್ ಸರ್ಫೇಸ್ ಅಲ್ಲೂ ಯೂಸ್ ಮಾಡ್ಬೋದು. ಫ್ಲಾಟ್ ಸರ್ಫೇಸ್ ಇದ್ರೆ ಇದನ್ನ ಈ ತರ ಹಾಕಿ ಇಲ್ಲಿ ಟ್ವಿಸ್ಟ್ ಮಾಡಿದ್ರೆ ಲಾಕ್ ಆಗೋಗುತ್ತೆ. ಒಳ್ಳೆ ಸಕ್ಷನ್ ಇದೆ. ಸೊ ನಾನು ಆಲ್ಮೋಸ್ಟ್ ಆಲ್ ಇದ್ರಲ್ಲೇ ನಾನು ವಿಡಿಯೋ ಮಾಡಿರೋದು. ಸೊ ಇದ್ರ ನಾನೇನಕ್ಕೆ ಯೂಸ್ ಮಾಡ್ತೀನಿ ಅಂತಂದ್ರೆ, ಕಾರಲ್ಲಿ ಏನಾದ್ರೂ ನಾವು ಕಾಕ್ಪಿಟ್ ಅಲ್ಲಿ ಫ್ರೆಂಡ್ಸ್ ಇಲ್ಲ ಯಾರಾದ್ರೂ ಟ್ರಾವೆಲ್ ಮಾಡ್ತಿರುವಾಗ ನಾನು ಮುಂದೆ ವಿಂಡ್ಶೀಲ್ಡ್ ಹಾಕೊಂಡು ನಾನು ವಿಡಿಯೋ ಮಾಡ್ತೀನಿ. ಸೊ ನನಗೆ one of the best purchase ಅಂತಾನೆ ಹೇಳ್ಬೋದು ಇದು. ಕಾರಲ್ಲೆಲ್ಲ ಒಳ್ಳೆ ಆಂಗಲ್ ಸಿಗುತ್ತೆ. ಸೊ ನನ್ಗಂತೂ ಇದು ತುಂಬಾ ಯೂಸ್ಫುಲ್ ಆಗಿದೆ. ಸೊ ಥರ್ಡ್ ಆಕ್ಸೆಸರಿ ಬಂದು ಹೆಡ್ ಮೌಂಟ್. ಹೆಡ್ ಮೌಂಟ್ ನಮ್ಗೆ ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ ನಮ್ ಪಿ ಒ ವಿ ವರ್ಷನ್ ತೋರ್ಸೋದಕ್ಕೆ ಯೂಸ್ ಆಗುತ್ತೆ. ಸೊ ಹೆಲ್ಮೆಟ್ ಹೆಂಗೆ ನಾನು ರೈಡಿಂಗ್ ಪಿ ಒ ವಿ ತೋರ್ಸೋದಕ್ಕೆ ಯೂಸ್ ಮಾಡ್ತೀನೋ ಅದೇ ತರ ನನಗೆ ಕಾರ್ ಪಿ ಒ ವಿ ತೋರ್ಸೋದಕ್ಕೆ ಯೂಸ್ ಆಗುತ್ತೆ. ಸೊ ರೀಸೆಂಟ್ ಆಗಿ ನಾನು ಇನೋವಾ ರಿವ್ಯೂ ಮಾಡಿದಾಗ ಯೂಸ್ ಮಾಡಿದ್ದೆ. ಸೊ ಆ ವಿಡಿಯೋನು ಲಿಂಕ್ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ಸೊ ಒಳ್ಳೆ ಆಂಗಲ್ಲು ಮತ್ತೆ ನಮ್ ಪಿ ಒ ವಿ ಎಲ್ಲ ನೀಟಾಗಿ ಕ್ಯಾಪ್ಚರ್ ಮಾಡುತ್ತೆ. ಸೊ ಇದು ಒಂದೇ ಕಡೆ ಕುಂತ್ಕೊಳುತ್ತೆ. ಸೊ ಎಲಾಸ್ಟಿಕ್ ಇರೋದ್ರಿಂದ ನೀಟಾಗಿ ಯಾರಿಗಾದ್ರೂ ಫಿಟ್ ಆಗ್ಬೋದು. ಎಲಾಸ್ಟಿಕ್ ಮೆಟೀರಿಯಲ್ ಇದೆ, ರಬ್ಬರ್ ಟೆಕ್ಸ್ಚರ್ ಕೊಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ ನಮ್ ಹೆಡ್ ಒಂದು ಗ್ರಿಪ್ ಇರ್ಲಿ ಅಂತ ಇದು ಕೊಟ್ಟಿದ್ದಾರೆ. ಸೊ ಯಾವುದೇ ಮೂವ್ಮೆಂಟ್ ಆಗ್ಲಿ ಏನು ಇರೋದಿಲ್ಲ. ಸೊ ಎಲ್ಲ ಬಂದು ನಮ್ಗೆ ಆಕ್ಷನ್ ಕ್ಯಾಮ್ರಾ ಮೌಂಟ್ ಇದೆ. ಸೊ ನೀವೇನಾದ್ರೂ ಫೋನ್ ಇಲ್ಲ ಏನೇ ಆಗ್ಲಿ ನೀವು ತಗೊಬೇಕಂದ್ರೆ ಇದಕ್ಕೆ ಅಟ್ಯಾಚ್ಮೆಂಟ್ಸ್ ಬರುತ್ತೆ. ಅಟ್ಯಾಚ್ಮೆಂಟ್ಸ್ ಆನ್ಲೈನ್ ಅಲ್ಲಿ ಹುಡುಕಿದ್ರೇನೆ ಈಗ ಸಿಗುತ್ತೆ ಅಮೆಝಾನ್ ಅಲ್ಲಿ. ಸೊ ಅದನ್ನ ನೋಡ್ಕೊಂಡು ತಗೊಳ್ಳಿ, ಚೆನ್ನಾಗಿರುತ್ತೆ. ಸೊ ನಾನು ವ್ಲಾಗಿಂಗು ಮತ್ತೆ ಕಾರಲ್ಲಿ ವಿಡಿಯೋ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಯೂಸ್ ಮಾಡ್ತೀನಿ. ಸೊ ಲಾಸ್ಟ್ ಅಲ್ಲಿ ನಮ್ಗೆ ರೈಡಿಂಗ್ ಬ್ಯಾಗ್ ಇದೆ. ಸೊ ನನ್ನ ಹತ್ರ ಇರೋ ರೈಡಿಂಗ್ ಬ್ಯಾಗ್ ಬಂದು ಗಾಡ್ ಕಂಪ್ನಿ ಅವ್ರದ್ದು ಗೋಸ್ಟ್ ಮಾಡೆಲ್ ಅಂತ. ಸೊ ಇದು ಆಲ್ರೆಡಿ ನಾನು ವಿಡಿಯೋಲೆಲ್ಲ ತೋರಿಸಿದೀನಿ, ಇನ್ನೊಂದ್ಸಲಿ ತೋರ್ಸೋಣ ಅಂತ ಅನ್ಬಿಟ್ಟು ಮಾಡ್ತಾ ಇರೋದು. ಸೊ ಇದು ನನ್ಗೆ ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ, ನಾನು ಯಾವ್ದಾವ್ದು ಆಕ್ಸೆಸರಿ ತೋರಿಸ್ನೋ ಅದನ್ನೆಲ್ಲ ನಾನು ಕ್ಯಾರಿ ಮಾಡ್ತೀನಿ. ಸೊ ಯಾವ ಟೈಮಲ್ಲಿ ಯಾವ್ದು ಯೂಸ್ ಆಗ್ಬೋದು ಅಂತ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಕ್ಯಾರಿ ಮಾಡ್ಬೇಕಂದ್ರೆ ನಮ್ಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಮುಂದೆ ನಿಮ್ಗೆ ಈ ತರ ಪ್ರಿಂಟ್ ಕೊಟ್ಟಿದ್ದಾರೆ. ನಿಮ್ಗೆ almost all ten to twelve print ಸಿಗುತ್ತೆ. ಸೊ ಈ ತರ ತುಂಬಾ ಪ್ರಿಂಟ್ಸ್ ಇದೆ. ಸೊ ಹಿಂದೆಗಡೆ ನಮ್ಗೆ ಗಾಡ್ಸ್ ಅವ್ರದ್ದು ಲೋಗೋ ಕೊಟ್ಟಿರ್ತಾರೆ. ಮತ್ತೆ ಈ ಕಡೆ ಒಂದು ಜಿಪ್ಪರ್ ಕೊಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ ನಾವು ರೈಡ್ ಮಾಡುವಾಗ ಲೈಸೆನ್ಸ್ ಇಲ್ಲ, ನಾವು ಟ್ರಾವೆಲ್ ಮಾಡುವಾಗ ಕ್ರೆಡಿಟ್ ಕಾರ್ಡ್ ಏನಾದ್ರು ಇಟ್ಕೊಂಡ್ರೆ ನಮ್ಗೆ ಯೂಸ್ಫುಲ್ ಆಗುತ್ತೆ, ಈಸಿಲಿ ಆಕ್ಸೆಸಬಲ್ ಇದು. ಮತ್ತೆ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಆಂಟಿ ಥೆಫ್ಟ್ ಇದೆ ಇದ್ರಲ್ಲಿ. ಸೊ ಸೇಫ್ಟಿ ಇರುತ್ತೆ. ಸೊ ಎಲ್ಲೇ ಟ್ರಾವೆಲ್ ಮಾಡಿದ್ರು ನಿಮ್ಗೆ ಥೆಫ್ಟ್ ನ ಅವಾಯ್ಡ್ ಮಾಡ್ಬೋದು. ನನ್ಗೆ ಇನ್ನೊಂದ್ ಏನ್ ಫೀಚರ್ ಹೆಲ್ಪ್ಫುಲ್ ಅನ್ನಿಸ್ತು ಅಂತಂದ್ರೆ, ನಮ್ಗೆ ಸೈಡ್ ಅಲ್ಲಿ ಈ ತರ ಪೌಚ್ ಕೊಟ್ಟಿದ್ದಾರೆ. ಸೊ ಇದ್ರನ್ನ ಅವ್ರು ಏನಂತ ಡಿಸ್ಪ್ಲೇ ಮಾಡಿದ್ದಾರೆ ಅಂತಂದ್ರೆ, ಟ್ರಾವೆಲ್ ಮಾಡುವಾಗ ಪಾಸ್ಪೋರ್ಟ್ ಇಲ್ಲ ಏನಾದ್ರು ಇಟ್ಕೊಂಡ್ರೆ ಆರಾಮಾಗಿ ಆಕ್ಸೆಸಬಲ್ ಇರುತ್ತೆ ಅಂತ. ಸೊ ನಮ್ಗೆಲ್ಲ ಇಲ್ಲಿ ವಾಟರ್ ಬಾಟಲ್ ಮತ್ತೆ ಗ್ಲೌಸ್ ಏನಾದ್ರು ಇಟ್ಕೊಬೇಕಂದ್ರೆ ಆರಾಮಾಗಿರುತ್ತೆ. ರೈಡಿಂಗ್ ಬ್ಯಾಗ್ ಮತ್ತೆ ಟ್ರಾವೆಲ್ ಬ್ಯಾಗ್ ಇದು. ಸೊ ನಿಮ್ಗೆ ಈ ತರ ಓಪನ್ ಆಗುತ್ತೆ. ಸೊ ನೀವು ಇಲ್ಲೆಲ್ಲ ನೋಡ್ತಾ ಇದ್ರೆ ನಮ್ಗೆ ಟ್ರೈಪಾಡ್ ಇಟ್ಕೊಳಕ್ಕೆ ಮತ್ತೆ ಕೇಬಲ್ ಎಲ್ಲ ಇಟ್ಕೊಳೋದಕ್ಕೆ ನಮ್ಗೆ ಎರಡ್ ತರ ಇಲ್ಲಿ ವೆಲ್ಕ್ರೋ ಕೊಟ್ಟಿದ್ದಾರೆ. ಆಂಗಲ್ ಆಗದಿರ ನೀಟಾಗಿ ಇಟ್ಕೊಂಬೋದು. ಮತ್ತೆ ಟ್ರೈಪಾಡ್ ನೀವು ಏನೇನ್ ಬೇಕೋ ಎಲ್ಲ ಇಟ್ಕೊಂಬೋದು. ನಿಮ್ಗೆ ಇಲ್ಲಿ ಲ್ಯಾಪ್ಟಾಪ್ ಇಟ್ಕೊಳೋದಕ್ಕೂ ಸ್ಪೇಸ್ ಇದೆ. ಸೊ ಈ ಕಡೆ ಸೈಡ್ ಬಂದು ನಿಮ್ಗೆ ಇಲ್ಲಿ ಎಲಾಸ್ಟಿಕ್ ಪೌಚ್ ಇದೆ. ಇದ್ರಲ್ಲಿ ನೀವು ಸನ್ ಗ್ಲಾಸಸ್ ಏನೇ ಇದ್ರು ಇಲ್ಲಿ ಕ್ಯಾರಿ ಮಾಡ್ಬೋದು. ಸೊ ಆ ತರ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಸೊ ಏನೇನ್ ಬೇಕೆಲ್ಲ ನೀವು ಕ್ಯಾರಿ ಮಾಡ್ಬೋದು. ಬೇಸಿಕ್ಲಿ ಒಬ್ರು ಆರಾಮಾಗಿ ಎರಡರಿಂದ ಮೂರ್ ದಿನ ಟ್ರಾವೆಲ್ ಮಾಡುವಷ್ಟು ಬಟ್ಟೆ ಮತ್ತೆ ಐಟಮ್ ಎತ್ಕೊಂಡು ಹೋಗ್ಬೋದು, ಅಷ್ಟು ಸ್ಪೇಸ್ ಇದೆ ಇದರಲ್ಲಿ. ಸೊ ಈ ತರ ಇದೆ ಬ್ಯಾಗು. ಸೊ ಆಚೆ ಕಡೆನೂ ನಿಮ್ಗೆ ಹಾರ್ಡ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಏನೇ ಇಂಪ್ಯಾಕ್ಟ್ ಆದ್ರೂ ನಿಮ್ಗೆ ಒಳಗಡೆ ಏನೂ ಆಗೋದಿಲ್ಲ. ಒಳ್ಳೆ ಸೇಫ್ ಅಂಡ್ ಸೆಕ್ಯೂರ್ ಬ್ಯಾಗ್ ಇದು. ನೀವು ಹಾಕೊಂಡ್ರು ಇದು ಈ ಸೈಡ್ ಅಲ್ಲಿ ಬಂದಿರೋ ಮೆಟೀರಿಯಲ್ ನಿಮ್ನ ಹಗ್ ಮಾಡ್ದಂಗಿರುತ್ತೆ. ಸೊ ಈ ಬ್ಯಾಗ್ ಅಂತೂ ನನಗೆ ತುಂಬಾ ಯೂಸ್ ಆಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲ ರೈಡ್ಸ್ಗೂ ನಾನು ಇದನ್ನೇ ಯೂಸ್ ಮಾಡೋದು. ಸೊ ಟ್ವೆಂಟಿ ಸೆವೆಂತ್ ನಮಗೆ ಗ್ರೇಟ್ ಇಂಡಿಯಾ ಫೆಸ್ಟಿವಲ್ ಬರುತ್ತೆ ಅಮೆಝಾನ್ ಅಲ್ಲಿ. ಸೊ ಆಲ್ಮೋಸ್ಟ್ ಆಲ್ ನಾನು ಲಿಂಕ್ ಮಾಡಿರೋ ಎಲ್ಲ ಪ್ರಾಡಕ್ಟ್ಸ್ ಮೇಲೇನು ನಮಗೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಒಳ್ಳೆ ಪ್ರೈಸಲ್ಲೇ ಸಿಗುತ್ತೆ. ಯಾವುದೇ ಪ್ರಾಡಕ್ಟ್ಸ್ ನನಗೆ ಸ್ಪಾನ್ಸರರ್ಸ್ ಯಾರೂ ಇಲ್ಲ. ಸೊ ನಾನು ಡೀಟೇಲ್ ಆಗಿ ಕುಂತ್ಕೊಂಡು ನಮ್ಮ ದುಡ್ಡಲ್ಲಿ ನಾವು ತಗೊಂಡಿರೋದು, ಮತ್ತೆ ಎಲ್ಲ ಪ್ರಾಡಕ್ಟ್ಸ್ನು ನಾನು ಯಾವ ಯಾವ ಫೀಚರ್ಸ್ ಇದೆ ಯಾವ್ಯಾವ್ದಿಲ್ಲ ಅಂತ ನೋಡ್ಕೊಂಡು ತಗೊಂಡಿರೋದು.
Phone.
ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂತಂದ್ರೆ ನೋಡಿ, ನಿಮ್ಗೆ ಯಾವ್ದು ಸೂಟಬಲ್ ಆಗುತ್ತೋ ಅದನ್ನ ತಗೊಳ್ಳಿ. ಸೊ ಇವತ್ತಿನ ವಿಡಿಯೋ ಇಷ್ಟೇನೆ. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.
Is
ಏನದು ಎಲೆಕ್ಸಾನ
Siri, Alexa, stop.
Flat surface ಇದ್ರೆ ಅಂತೂ ಕೇಳಕ್ಕೆ ಹೋಗ್ಬೇಡಿ. ಚುಮ್ ಚು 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 ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ. ಹೆಂಗಿದ್ರು ಸ್ಪೋರ್ಟ್ಸ್ ಬೈಕ್, ಸೊ ಕುಷನಿಂಗ್ ಎಲ್ಲ ಇದರಲ್ಲಿ. ಹೆಂಗಿದ್ರು ತಗೊಳ ತಗೊಂಡೇ ತಗೊಂಡ್ ಹೆಂಗಿದ್ರು ತಗೊಳ ತಗೊಂಡ್ ಹೆಂಗಿ.